ಕೂಡ ಅವರು ಸ್ವೀಕಾರ ಮಾಡೋದಿಲ್ಲ. ಅದಕ್ಕೆ ಒಂದು ಪುಷ್ಪವನ್ನು ನೀಡಿ ಅವರಿಗೆ ಇಲ್ಲಿಗ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಪುಷ್ಪವನ್ನು ನೀಡಿದಂತಹ ನಮ್ಮೂರಿನ ಹಿರಿಯರಂತಹ ಕೃಷ್ಣ ಮಗ್ದುಮ್ ಇವರಿಗೆ ಪೂಜ್ಯರ ಪರವಾಗಿ ಹಾಗೂ ಎಲ್ಲ ಸತ್ವದ ಪರವಾಗಿ ಹಾಗೂ ಮಂಡಳದ ಪರವಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳು.
ಹಾಡುವೆ ಕೀರ್ತನೆಯ ನಾ ಹಾಡುವೆ, ಜೀವನವು ನನಗೊಂದು ನೀ ನೀಡಿದೆ, ಆ ಜೀವನಕ್ಕೆ ಸೊಬಗನ್ನು ದಯಪಾಲಿಪೆ. ಜೀವನಕ್ಕೆ ಒಂದು ನೀ ನೀಡಿದೆ, ಆ ಜೀವನಕ್ಕೆ ಸೊಬಗನ್ನು ದಯಪಾಲಿಪೆ. ದೇವಾನಾರಾಧಿಪೆ ನಿನ್ನನ್ನು ನಾ ಪೂಜಿಪೆ, ದೇವಾನಾರಾಧಿಪೆ ನಿನ್ನನ್ನು ನಾ ಪೂಜಿಪೆ. ವಿದ್ಯೆಯ ಕಲಿತು ಧನ್ಯನಾದೆ ಗುರುದೇವ ನಿನಗೆ ತಲೆಬಾಗಿದೆ. ವಿದ್ಯೆಯ ಕಲಿತು ಧನ್ಯನಾದೆ ಗುರುದೇವ ನಿನಗೆ ತಲೆಬಾಗಿದೆ. ದೇವಾನಾರಾಧಿಪೆ ನಿನ್ನನ್ನು ನಾ ಪೂಜಿಪೆ, ದೇವಾನಾರಾಧಿಪೆ ನಿನ್ನನ್ನು ನಾ ಪೂಜಿಪೆ. ಪ್ರಾರ್ಥನೆಯ ನಾ ಮಾಡುವೆ, ಕೀರ್ತನೆಯ ನಾ ಹಾಡುವೆ, ಪ್ರಾರ್ಥನೆಯ ನಾ ಮಾಡುವೆ, ಕೀರ್ತನೆಯ ನಾ ಹಾಡುವೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಹೋದ ವರ್ಷ ಬಸವ ಜಯಂತಿ ನಿಮಿತ್ತವಾಗಿ ಪ್ರಪ್ರಥಮವಾಗಿ ಪರಮ ಪೂಜ್ಯ ಡಾಕ್ಟರ್ ಅಮೃತಾನಂದ ಮಹಾಸ್ವಾಮಿಗಳು ನಮ್ಮೂರಿಗೆ ಆಗಮಿಸಿ ಸುಮಾರು ಹದಿನೈದು ದಿನಗಳವರೆಗೆ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮವನ್ನು ನೀಡಿದ್ರು. ಅಲ್ಲಿ ನಮ್ಮ ಕ್ಷಣಿಕ ಸುಖಕ್ಕಿಂತ ಶಾಶ್ವತವಾಗಿರುವಂಥ ಆನಂದವನ್ನು ಯಾವ ರೀತಿ ನಾವು ಜೀವನ ಉದ್ದಕ್ಕೂ ಪಡೆದುಕೊಳ್ಳಬೇಕು ಅನ್ನುವಂಥ ಮಾತನ್ನ ಎಲ್ಲ ಸದ್ಭಕ್ತರಿಗೆ ಬಹಳ ಒಂದು ಪರಿಪೂರ್ಣವಾಗಿ ಎಲ್ಲರ ಮನದಲ್ಲಿ ಹೊಕ್ಕುವಂಗ ಬಹಳ ಒಂದು ಸಾದಾ ಸೀದಾ ಶಬ್ದದಲ್ಲಿ ಎಲ್ಲರಿಗೆ ಹೇಳಿದ್ರು. ಆ ಮಾತುಗಳು ಇನ್ನೂ ನಾವು ಹೃದಯದಲ್ಲಿ ನೆನಪು ಮಾಡಿಕೊಳ್ಳುವಂಥ ಮತ್ತು ಹಚ್ಚ ಹಸುರಾಗಿ ಇರುವಂಥ ಸಮಯದಲ್ಲೇ ಮತ್ತೆ ನಮ್ಮ ಎಲ್ಲ ಭಕ್ತರ ಕರೆಗೆ ಹೋಗೊಟ್ಟು ಈ ವರ್ಷ ಪುನಃ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಬಹಳ ಸಂತೋಷ ಅವರಿಗೆ. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಸಕಲ ಸದ್ಭಕ್ತರ ಪರವಾಗಿ ಮತ್ತು ನಮ್ಮ ಮಂಡಳದ ಎಲ್ಲ ಸದಸ್ಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೀನಿ.
ಇನ್ನು ಮುಂದೆ ಅಪ್ಪಾಜಿಯವರು ಎಷ್ಟೋ ಮಂದಿ ಪಾಳೆ ಆಯ್ತು, ನಮ್ಮ ಚಿಕ್ಕುರಿಗಿನೂ ಅಪ್ಪವ್ರ ಪಾಳೆ ಅಂದ್ರೆ ಉಳಿದಿತ್ತು. ಅದು ಪಾಳೆ ಉಳಿದಿದ್ದು ಶ್ರೀಗಳ ಮುಖಾಂತರವಾಗಿ ಆ ಒಂದು ಹಸಿವೆಯನ್ನು ಹಿಂಗಿಸಿದ್ರು. ಹಾಗೆ ಇನ್ನು ಅನೇಕ ನಾವು ಕೂಡ ಏನು ಪ್ರಪ್ರಥಮವಾಗಿ ನಾವೆಲ್ಲ ನೀವೆಲ್ಲ ಸಿಕ್ಕಿದೆವು. ಮುಂದೆ ಪೂಜ್ಯರು ಸಿಗುವುದು ಬಹಳ ವಿರಳದ.
ಅದಕ್ಕಾಗಿ ಅಂಥ ಪೂಜ್ಯರು ತಮ್ಮ ಗ್ರಾಮಕ್ಕೆ ಮೊದಲು ಬಂದಿರಬಹುದು. ನಮ್ಮಲ್ಲಿ ಚಿಕ್ಕೂರಿಗೆ ಒಂದು ಸಾವಿರದ ಹನ್ನೊಂದರ ಮತ್ತು ಹನ್ನೆರಡರಲ್ಲಿ ಪ್ರವಚನ ಹೇಳಿದ್ರು. ಆದರೆ ಇವತ್ತಿನ ಪ್ರವಚನ ಹೆಂಗಪ್ಪ ಅಂತಂದ್ರೆ ಆ ಜ್ಞಾನ ಜ್ಯೋತಿ ಭಾಳ ಪ್ರಖರವಾಗಿ ಹಬ್ಬ್ಯದ. ಆ ಜ್ಞಾನ ಜ್ಯೋತಿ ಬುಡದಲ್ಲಿ ಕೂತು ಅದರ ಒಂದು ಸವಿಯನ್ನು ಬರೇ ನಾವು ಈ ಒಂದು ಶ್ರವಣದಿಂದ ಇದು ಸಾಧ್ಯ ಇಲ್ಲ. ಆ ಅಪ್ಪಾಜಿಯವರು ಹೇಳಿದ ಶ್ರವಣವನ್ನು ನಾವು ಮನನ ಮಾಡಿಕೊಂಡು ಅದನ್ನು ಅಳವಡಿಸಿಕೊಂಡಾಗ ಮಾತ್ರ ಈ ಒಂದು ಪ್ರವಚನ ನಡೆಸೋದಕ್ಕೂ ಸ್ವಾರ್ಥಕ ಆಗ್ತದ.
ಈ ಶತಮಾನ ಕಂಡ ಅಪರೂಪದ ಯತಿವರೆಣ್ಯರು, ದಾರ್ಶನಿಕ ದಿಗ್ಗಜರು, ಬುದ್ಧನ, ಮಹಾವೀರರ, ಬಸವಣ್ಣನವರ, ಚನ್ನಬಸವಣ್ಣನವರ, ಅಲ್ಲಮಾ ಪ್ರಭುದೇವರ, ಅಕ್ಕಮಹಾದೇವಿ ತಾಯಿ, ಇಡೀ ಜಗತ್ತಿನ ಎಲ್ಲ ತತ್ವಜ್ಞಾನಿಗಳಿರ್ಬೋದು, ಅವರೆಲ್ಲರ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನೇ ಮೂರ್ತವೆತ್ತಿರ್ತಕ್ಕಂಥ ಅವರೇ ಸಾಕಾರವಾಗಿದ್ದರು. ಅವರೆಲ್ಲರ ಹೆಸರೇನು ತಗೊಂಡಿನಲ್ಲ, ಅವರೆಲ್ಲರ ಅವರೆಲ್ಲರಲ್ಲಿ ಏನೇನು ವಿಶೇಷ ಇತ್ತಲ್ಲ ಅದೆಲ್ಲ ವಿಶೇಷತೆ ಒಬ್ಬಳಿಗೊಂಡು ಈ ಜಗತ್ತಿಗೆ ಶಾಂತಿಯ ಪಥವನ್ನು ತೋರಿಸಲಿಕ್ಕೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಅವತಾರವೆತ್ತು ಇಡೀ ನಾಡಿನುದ್ದಗಲಕ್ಕೂ ಇಡೀ ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ನಮ್ಮ ಕನ್ನಡ ನಾಡಿನ ಶರಣರು, ಭಾರತದ ಅನೇಕ ದಾರ್ಶನಿಕರು, ತತ್ವಜ್ಞಾನಿಗಳ ಅನುಭವದ ಅಮೃತ ಸುಧೆಯನ್ನು ಪ್ರಪಂಚಕ್ಕೆಡೆ ಮಾಡಿರ್ತಕ್ಕಂಥ ನನ್ನ ಆರಾಧ್ಯ ಗುರುದೇವ, ಪರಮ ತಪಸ್ವಿ, ನಡೆದಾಡುವ ದೇವರು, ಮಾತನಾಡುವ ದೇವರು, ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಂಗಳವರ ಪರಮಚೇತನವನ್ನು ಭಕ್ತಿಯಿಂದ ನೆನೆದು ಬೆಳಗಿನ ಜಾವ ಪ್ರಫುಲ್ಲವಾಗಿರ್ತಕ್ಕಂಥ ಸಮಯ. ಈ ಸಮಯದಲ್ಲಿ ನಾವೇನು ಅಪ್ಪಗಳವರ ಆ ಒಂದು ಅನುಭವದ ಅಮೃತವನ್ನು ಸವಿತೀವಲ್ಲ, ಅದು ನಮ್ಮ ಜೀವನಕ್ಕೆ ದಾರಿದೀಪ ಆಗ್ತದೆ. ಅದು ನಮ್ಮನ್ನು ಮುನ್ನಡೆಸಿಕೊಂಡು ಹೋಗ್ತದೆ. ಮಳೆ ಬಿದ್ದದ ನೋಡ್ರಿ, ಈಗ ತಂಪು ಅನಿಸ್ಲಿಕ್ಕತ್ತದ. ಇದೇ ಒಂದು ಎಂಟು ದಿನದಿಂದ ಇಷ್ಟು ತಂಪಿರಲಿಲ್ಲ. ಭೂಮಿ ಕಾವೇರಿ ಇತ್ತು. ಭೂಮಿಯೊಳಗ ನೀವು ಮಧ್ಯಾಹ್ನದಾಗ ಹೋದ್ರ ಉಗಾ ಬರ್ತಿತ್ತು. ಅವೇನು ಬಿರುಕು ಬಿಟ್ಟಿತ್ತು ಭೂಮಿ. ಚಂದ ಮಳೆ ಹೊಡಿತು, ನಿನ್ನೆ ಹೊಡೆದದ ಮಳೆ, ಎಲ್ಲ ಬಿರುಕು ಬಿಟ್ಟಿರ್ತಕ್ಕಂಥ ಅದು ಭೂಮಿಗೆ ಸಾಪಾಗ್ಯದ.
ಭೂಮಿಯಿಂದ ತಂಗಾಳಿ ಹೊರ ಚೆಲ್ಲಿಕತ್ತದ. ಹಾಗೆ ಆ ಭೂಮಿಗೆ ಮಳೆ ಹೊಡೆದ ಮೇಲೆ ಹೆಂಗ ಭೂಮಿಯಿಂದ ತಂಗಾಳಿ ಹೊರ ಚೆಲ್ಲಿಕತ್ತದ, ಈ ನಮ್ಮ ಅಂತರಂಗ ಅನ್ನುವಂಥ ಭೂಮಿನೂ ಸ್ವಲ್ಪ ಕಾವೇರಿ ಅದ. ನಾನು, ನನ್ನದು, ಅಹಂಕಾರ, ದರ್ಪ, ಕೋಪ, ತಾಪ, ನನ್ನಿಂದಲೇ ನಾನೇ ಮಾಡ್ತೀನಿ. ಏನು ಒಂದ ಎರಡ ಹತ್ತು ಹಲವು ವಿಷಾಶಕ್ತಿಗಳನ್ನು ತುಂಬಿಕೊಂಡಿರ್ತಕ್ಕಂಥ ಈ ಒಡಲೆಂಬ ಬಂಡಿಗೆ, ಇದೇನೈತಲ್ಲ ಭೂಮಿ ಐತಲ್ಲ, ಈ ಒಡಲನ್ನುವಂಥ ಭೂಮಿಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಮೃತಾನಂದಪ್ಪಂಗಳವರ ಜ್ಞಾನದ ಮಳೆ ಸುರಿತಂದ್ರ ನಮ್ಮ ಅಂತರಂಗದ ಭೂಮಿ ಕೂಡ ತಂಪಾಗ್ತದ, ನಮ್ಮ ಜೀವನ.
ಹಾಗೂ ಅಪ್ಪಗಳವರ ನುಡಿನಮನ ಕಾರ್ಯಕ್ರಮ ನಿಮಿತ್ತ ಪೂಜ್ಯ ಅಮೃತಾನಂದ ಅಪ್ಪಗಳವರ ಆಧ್ಯಾತ್ಮಿಕ ಪ್ರವಚನ ನಿಮ್ಮೂರಲ್ಲಿ ನಡೆದ. ಪೂಜ್ಯ ಅಮೃತಾನಂದ ಅಪ್ಪಗಳವರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ ಭಾಳ ಸುಂದರವಾಗಿ ಇಲ್ಲಿವರೆಗೂ ನಮ್ಮ ಬಸವಾನಂದ ಸ್ವಾಮೀಜಿಯವರು ನಿಮಗೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ಪೂಜ್ಯ ಬಸವಾನಂದ ಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನತಮಸ್ತಕನಾಗಿ ಇನ್ನುಳಿದ ಪೂಜ್ಯರಲ್ಲಿ, ನಮ್ಮ ಸೌಕಾರವರಲ್ಲಿ, ಇಲ್ಲಿರುವಂಥ ಎಲ್ಲ ಚಂದೂರು ಗ್ರಾಮದ ಸದ್ಭಕ್ತರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಅಪ್ಪಗಳು ಈ ಮೊದಲು ಇಲ್ಲಿ ಪ್ರವಚನ ಮಾಡ್ಯಾರ, ನೀವೆಲ್ಲ ಕೇಳಿದ್ರೆ ಅನಿಸ್ತದ ಸಿದ್ದೇಶ್ವರಪ್ಪಗಳ ಪ್ರವಚನ. ಎಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಪ್ರವಚನ ನಡೀತದ ಅಲ್ಲಿ ಸಿದ್ದೇಶ್ವರಪ್ಪಗಳು ಇರ್ತಾರ ಅಂತ ತಿಳ್ಕೊಂಬದು. ಈ ಸದ್ದ ಸಿದ್ದೇಶ್ವರಪ್ಪಗಳು ಎಲ್ಲದಾರ ಅಂತಂದ್ರೆ ಚಂದೂರು ಗ್ರಾಮದಲ್ಲಿ ಅದಾರ. ಚಂದೂರು ಗ್ರಾಮದಲ್ಲಿ ಯಾಕ ಅಂತಂದ್ರೆ ಬೆಳಿಗ್ಗೆ ನೀವು ಆರು ಗಂಟೆಗೆ ಎಲ್ಲೆಲ್ಲ ಸೇರಿರಿ, ಯಾರ ಮುಖಾಂತರ ಬಂದಾರ ಅಂತ ನೀವು ಕೇಳಬಹುದು. ಪೂಜ್ಯ ಅಮೃತಾನಂದಪ್ಪಗಳ ಮುಖಾಂತರ ಮತ್ತೆ ಸಿದ್ದೇಶ್ವರಪ್ಪಗಳು ನಿಮ್ಮ ಊರಿಗೆ ಬಂದಾರ. ಅದಕ್ಕೆ ನೀವೆಲ್ಲ ಪುಣ್ಯವಂತರು. ಬೆಳಿಗ್ಗೆ ಆರು ಗಂಟೆಗೆ ನೋಡ್ರಿ, ಸುಮ್ಮನೆ ಅಕಸ್ಮಾತ್ ಪ್ರವಚನ ನೀವೆಲ್ಲ ಸೇರ್ಕೋತೀರಿ, ಏನು ನೀವು ಹಾಸಿಗೆಯಿಂದ ಎದ್ದಿರ್ತಿರೋ ಏನು ಎದ್ದಿರಂಗಿಲ್ಲ, ಹೌದಲ್ಲ? ಈಗ ನೋಡಿ, ಬೆಳಿಗ್ಗೆ ಪಶು ಪಕ್ಷಿಗಳೆಲ್ಲ ಎಷ್ಟು ಕೇಳ್ತಾವು? ಅವು ಪಶು ಪಕ್ಷದವ್ರೆ, ಅವು ಕೇಳ್ತಾವು. ನಾವು ಮನುಷ್ಯರಿದೇವೆ, ನಾ ಕೇಳೋಣ ಅಂತೀರಿ ನೀವು. ಅವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಕೂಡಲೇ ನಾಲ್ಕು ಕೇಳ್ತಾವು, ಮೂರು ಕೇಳ್ತಾವು, ಹೌದಲ್ಲ? ಚೂ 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 ಅಂತೇಳಿ ಸ್ಟಾರ್ಟ್ ಮಾಡ್ತಾವು. ಯಾವುವು? ಪಶು ಪಕ್ಷಿಗಳು. ಹಂಗ ಸಿದ್ದೇಶ್ವರಪ್ಪಗಳು ಕೂಡ ಮೂರು ಗಂಟೆಗೆ ಹೇಳ್ತಿದ್ರಪ್ಪಗಳು. ಹಂಗ ಅಮೃತಾನಂದಪ್ಪಗಳು ಅವರು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದು ಅವರು ಅಭ್ಯಾಸ ಮಾಡ್ತಾರೆ. ಆಮೇಲೆ ಅವರು ವ್ಯಾಯಾಮ ಮಾಡ್ತಾರೆ, ಯೋಗಾಸನ ಮಾಡ್ತಾರೆ. ಅಂದ್ರೆ ಇದು ಯೋಗಿಗಳ ಲಕ್ಷಣ. ಅದು ಏನು ಬೆಳಿಗ್ಗೆ ಏಳೋದು. ಮನುಷ್ಯ ಒಬ್ಬ ಬಿಟ್ರೆ ಉಳ್ಕಿವೆಲ್ಲ ಬೇಗ ಎದಿರ್ತಾವು, ಮನುಷ್ಯ ಮಾತ್ರ ಮಲ್ಕೋತಾವ. ಮತ್ತು ಸಂಶಯ ಪ್ರಾಣಿ ಇದು ಮನುಷ್ಯ, ಸಂಶಯ ಇಲ್ಲ.
ಯಾಕ ಅಂತಂದ್ರೆ ಅವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಶಿವಚಿಂತೆ ಶಿವಧ್ಯಾನ ಇರಬೇಕಲ್ಲ, ಇರುವುದಿಲ್ಲ. ಯಾಕಂದ್ರೆ ಸಂಸಾರ ಚಿಂತೆ, ಏನು ಗಳಿಸ್ಬೇಕು, ಏನು ಉಳಿಸ್ಬೇಕು, ಯಾರ ತಲೆ ಮೇಲೆ ಟೋಪಿಗೆ ಹಾಕಬೇಕು, ಯಾರ ಮನೆ ಮುಂದೆ ಕಸ ಒಗಿಬೇಕು, ಇಂಥ ವಿಚಾರ ಮಾಡ್ತಾನೆ, ಮಾಡೋದಿಲ್ಲ. ಅದಕ್ಕೆ ಅದೆಲ್ಲ ವಿಚಾರ ಮಾಡ್ಬೇಕು, ಚಲೋ ವಿಚಾರ ಮಾಡ್ಬೇಕಂತ ಹೇಳಿ ಅಪ್ಪೋಳೆ ಐತಲ್ಲ ಸಿದ್ದೇಶ್ವರಪ್ಪಗಳು ಬೆಳಗಿನ ಜಾವ ಪ್ರವಚನ ತಂದರು. ಹಂಗೆ ಅದೇ ಶಕ್ತಿ ಹೆಂಗೆ ಕೆಲಸ ಮಾಡಾಕತ್ತದ ಅಂತಂದ್ರೆ ನೀವು ನಿಮ್ಗೆ ಗೊತ್ತಾಗಂಗಿಲ್ಲ. ಅಮೃತಾನಂದ ಪೋಳು ಅಂತಂದ್ರೆ ಅವರಲ್ಲಿ ಭಾಳ ಅಗಾಧವಾಗಿರುವಂಥ ಶಕ್ತಿ ಅದ. ಅವಾಗ ಸಿದ್ದೇಶ್ವರಪ್ಪಗಳು ಇದ್ದಾಗ ಅಮೃತಾನಂದ ಸ್ವಾಮಿಗಳ ಕೆಲಸ ನೋಡಿ ಅವರು ಆಶ್ಚರ್ಯ ಪಡ್ತಿದ್ರು, ಏನು ನೀವು ಸಣ್ಣ ಸಣ್ಣ ಹಳ್ಳಿ ಒಳಗೆ ಲಕ್ಷ ಲಕ್ಷ ಜನ ಸೇರಿಸ್ತಿರ್ಲ ಹೆಂಗೆ ಅಂಥೇಳಿ. ಹೆಂಗೆ ಅಂತಂದ್ರೆ ಅವರಲ್ಲಿ ಅಂಥ ಶಕ್ತಿ ಅದ, ಅಂಥ ಸಾಮರ್ಥ್ಯ ಅದ ಅಂಥೇಳಿ ಅವ್ರು ಸೇರಿಸ್ತಿದ್ರು ಅಪ್ಪಗಳು, ಅಮೃತಾನಂದ ಅಪ್ಪಗಳು. ನಾವು ಬೆ ಮಕ್ಕೊಂಡಿದ್ದತ್ತ, ಯಾರು ಗಂಡ ಹೆಂಡತಿ ಮಕ್ಕೊಂಡಿದ್ರತ್ತ. ಅವಾಗ ರಾತ್ರಿ ಒಂದು ಗಂಟೆ ಆಗಿತ್ತಂತ, ಗಂಡಗೆ ಎಚ್ಚರ ಆಯ್ತಂತ. ಎಚ್ಚರ ಆದ ಕೂಡಲೇ ಫೋನ್ ಏನೋ ಟ್ವಿಂಕ್ ಅಂತ ಬಡಿತಂತ. ಯಾರ್ದು? ಅವನ ಫೋನ್ ಅಲ್ಲ, ಹೆಂಡತಿ ಫೋನ್. ಏನು ಮೆಸೇಜ್ ಬಂದದ ಇಷ್ಟೊತ್ತಿಗೆ ಅಂಥೇಳಿ ಅವ ನೋಡ್ದಂತ. ನೋಡಿದ ಕೂಡಲೇ ನಮ್ಮಂಗೆ ಚಸ್ಮಾ ಇತ್ತು ಅವನಿಗೆ, ಚಸ್ಮಾ ಹಾಕೊಂಡಿರಲ್ಲ, ಹಾಗೆ ನೋಡಿದ್ದವ. ಅವ ನೋಡಿದ ಕೂಡಲೇ ಅದ್ರೊಳಗೆ ಬ್ಯೂಟಿಫುಲ್ ಅಂತೇಳಿ ಬಂತದ. ಅಲ್ಲ, ನನ್ನ ಹೆಂಡತಿಗೆ ಒಂದು ಗಂಟೆಗೆ ಯಾರು ಬ್ಯೂಟಿಫುಲ್ ಅಂತೇಳಿ ಮೆಸೇಜ್ ಕಳಿಸ್ಯಾರ ಅಂತೇಳಿ ಸಿಟ್ಟು ಬರ್ತೈತಿ ಅವನಿಗೆ. ಯಾರಿಗೆ? ಗಂಡಗ. ಅವ ಏನು ವಿಚಾರ ಮಾಡಲೇ ಇಲ್ಲ, ಸಿಟ್ಟು ಬತ್ತಲ್ಲ, ಮಕ್ಕೊಂಡಿಲ್ಲ ಹೆಂಡತಿ, ಕಪಾಳ ಗಡ್ಡಿ ಜೋರಪ್ಪ ಅಂತ ಹೊಡೆದಂತ. ಈಕಿ ಎದ್ದು ಕೂತ್ಲತ್ತ, ಯಾಕೆ ಹೊಡಿಯಾಗತ್ತೀರಿ ಏನಂತ, ನಿನಗೆ ಒಂದು ಗಂಟೆಗೆ ಯಾವ ಬ್ಯೂಟಿಫುಲ್ ಮೆಸೇಜ್ ಕಳಿಸ್ಯಾರ ನೋಡು ಅಂದತ್ತ. ಅವಾಗ ಆಕಿ ನೋಡಲಂತ, ಬ್ಯೂಟಿಫುಲ್ ಅಲ್ಲದು ಬ್ಯಾಟ್ರಿ ಫುಲ್ ಅಂತೇಳಿ ಆಕಿ ಒಂದು ಕಪಾಳ ಗಡ್ಡಿ ಹೊಡಲಂತ. ಆಕಿ ಚಾರ್ಜ್ ಹಾಕಿರ್ತಾಳೆ. ನಾವು ಹಿಂಗೆ ಸಂಶಯದಿಂದ ಬದುಕೋರು ನಾವು, ಹೌದಲ್ಲ? ಸಂಶಯದಿಂದ ಬದುಕಿದ್ರೆ ಜೀವನ ಹಾಳಾಗ್ತದೆ. ಅದೇ ನೋಡಲ್ಲಿ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತೇಳಿ ಬೋರ್ಡ್ ಹಾಕ್ಯಾರಲ್ಲಿ, ಎಲ್ಲಿ ಸ್ಕೂಲ್ ದ್ವಾರ ಬಾಗಿಲಿ ಹಾಕ್ಯಾರ, ಹೌದಲ್ಲ? ಅಪ್ ಜ್ಞಾನ ಎಲ್ಲದ ಪೂಜ್ಯ ಅಮೃತಾನಂದ ಪೂಳ ಕಡೆ ಜ್ಞಾನದ. ಮತ್ತು ಎಲ್ಲಿ ಜ್ಞಾನದ ಅಲ್ಲಿ ಅಜ್ಞಾನ ಇರುವುದಿಲ್ಲ, ಮತ್ತು ಎಲ್ಲಿ ಅಜ್ಞಾನದ ಅಲ್ಲಿ ಜ್ಞಾನ ಇರುವುದಿಲ್ಲ. Two will never fit, narrow is the line, ಒಂದಕ್ಕೊಂದು ಕೂಡದೇ ಇಲ್ಲ ಅವು. ಎಲ್ಲಿ ಜ್ಞಾನದ, where is knowledge there is no ignorance, where is ignorance there is no knowledge. ಅದಕ್ಕೆ ಎಲ್ಲಿ ಜ್ಞಾನದ ಅಲ್ಲಿ ಅಜ್ಞಾನ ಇರುವುದಿಲ್ಲ. ಅದಕ್ಕೆ ಪೂಜ್ಯ ಅಮೃತಾನಂದ ಪೋಳು ಸಿದ್ದೇಶ್ವರ ಪೋಳು ರೂಪದಲ್ಲಿ ಜ್ಞಾನ ಸ್ವರೂಪರಾಗಿ ನಿಮ್ಮ ಊರಿಗೆ ಬಂದಾರ. ಮತ್ತು ಮನೆಯಾಗಿದ್ದು ಹೊಡೆದಾಡ್ಕೋತ ಬಡದಾಡ್ಕೋತ ಇರ್ತಿರೋ ಅದು ನಿಮ್ಗೆ ಬಿಟ್ಟಿದ್ದು. ಈಗ ಜಿ ನೊಣಗಳೊಳಗೆ ಎರಡು ಥರದ ನೊಣ ಇರ್ತಾವೆ, ಗೊತ್ತದ? ಯಾವ ನೊಣ? ಈಗ ನಿಮ್ಮ ಮನೆ ಮುಂದೆ ಇರ್ತಾವಲ್ಲ ಅವು ನೊಣಗಳು, ಅದು ಒಂದು ನೊಣ. ಅದು ಎಲ್ಲಿ ಕುಂದಿರ್ತದೆ? ಹೆಂಡಿ ಮೇಲೆ, ಸಗಣಿ ಮೇಲೆ, ಎಲ್ಲಿ ಹೊಲಸಿರ್ತವ ಅಲ್ಲೇ ಕುಂದಿರ್ತದ ಅದು. ಯಾವುದು?
ಒಂದು ನೊಣ. ಮತ್ತು ಇನ್ನೊಂದು ನೊಣ ಯಾವುದು? ಜೇನು ನೊಣ, ಹನಿ ಬಿ, ಹೌದಲ್ಲ? ಅದು ಒಂದು ಇರ್ತದೆ ಜೇನು ನೊಣ. ಅದು ಎಲ್ಲಿ ಕುಂದಿರ್ತದೆ? ಅದು ಎಂದಾದ್ರೂ ಹೊಲಸಿನ ಮೇಲೆ ಕುಂತ್ ಕುಂದಿರ್ತದೆ ಅದು? ಅದು ಎಂದೂ ಕೂಡ ಹೊಲಸಿನ ಮೇಲೆ ಕುಂದ್ರೋದಿಲ್ಲ. ಅದು ಎಲ್ಲಿ ಕುಂದಿರ್ತದೆ ಅಂತಂದ್ರೆ, ಎಲ್ಲಿ ಹೂವು ಅದ, ಅದು ಕಮಲದ ಹೂವಿರಲಿ, ಗುಲಾಬಿ ಹೂವಿರಲಿ, ದ್ವಾಸಳದ ಹೂವಿರಲಿ, ಯಾವುದೇ ಹೂವಿರಲಿ, ಆ ಹೂವಿನ ಮಕರಂದದ ಮೇಲೆ ಕುಂದಿರುವಂಥ ಗುಣ ಯಾರ್ದು? ಜೇನು ನೊಣದ್ದು. ಮತ್ತು ಇದಕ್ಕೆ ಒಯ್ದು ಬೇಕಾದ್ರೆ ನೀವು ಒಯ್ದು ಅದ್ರ ಮೇಲೆ ಕುಂದ್ರಸ್ರಿ, ಮತ್ತೆ ಹಾರಿ ಬಂದು ಎಲ್ಲಿ ಕುಂದಿರ್ತದ ನೋಣ? ಮತ್ತು ಅದು ಹೊಲಸು ಎಲ್ಲಿರ್ತದೆ ನೋಡಿ ಅಲ್ಲೇ ಕುಂದಿರ್ತದೆ. ಅದು ಅದ್ರ ಸ್ವಭಾವ. ನನಗೆ ಅನಿಸ್ತದ ಚಂದೂರು ಗ್ರಾಮದಲ್ಲಿ ಯಾರೂ ನೊಣಗಳಿಲ್ಲ, ಎಲ್ಲರೂ ಜೇನು ನೊಣ ಅದಾರಂತ ನನಗೆ ಅನ್ಸಾಕತ್ತದ. ಅದಕ್ಕೆ ನಾಳೆಯಿಂದ ಎಲ್ಲ ತುಂಬ್ತದ. ಯಾಕಂತಂದ್ರೆ ಇಲ್ಲಿ ಪೂಜ್ಯ ಸಿದ್ದೇಶ್ವರಪ್ಪಗಳು ಬಂದು ಹೋಗ್ಯಾರ. ಹಂಗ ಇಲ್ಲಿ ಹೂವಿನ ಉಪಾಧಿಯಲ್ಲಿ ಸುಗಂಧವನ್ನ ಆಮೇಲೆ ಮಕರಂದವನ್ನ ರೂಪದಲ್ಲಿ ಯಾರು ಬಂದಾರ ಅಂತಂದ್ರೆ ಪೂಜ್ಯ ಅಮೃತಾನಂದ ಪೋಳ್ ನಿಮಗೆಲ್ಲ ಮಕರಂದವನ್ನು ಉಣ್ಸಾಕ್ ಬಂದಾರ. ಅದಕ್ಕೆ ಎಷ್ಟು ಜನ ನೇಣ್ ಜೇನಿನ ನೊಣ ಹಾಕ್ತೀರಿ ಅಂದ್ರೆ ನಿಮ್ ಬಿಟ್ಟು ವಿಚಾರ, ಹೌದಲ್ಲ? ಅದಕ್ಕೆ ಅಮೃತಾನಂದ ಪೋಳು ತಮಗೆಲ್ಲ ಅಮೃತದ ಸವಿಯನ್ನ ಉಣ್ಸಾಕ ತಮ್ಮ ಬಂದಾರ. ಸಿದ್ದೇಶ್ವರಪ್ಪಗಳು ಬೇರೆ ಅಲ್ಲ, ಅಮೃತಾನಂದ ಪೋಳು ಬೇರೆ ಅಲ್ಲ. ಅವರ ಸ್ವರೂಪದಲ್ಲಿ ನಾವು ಏನೈತಲ್ಲ ಪೂಜ್ಯ ಅಮೃತಾನಂದ ಪೋಳು ಕಾಣ್ತೀವಿ. ಅವ್ರು ಯಾವುದೂ ಆಸೆ ಪಡೋದಿಲ್ಲ, ಬೇಕಂತಿಲ್ಲ, ಬ್ಯಾಡ ಅಂತಿಲ್ಲ. ಹಂಗೇನು ರೀತಂತಂದ್ರೆ ಅವು ಭಾಳ ಗಳಿಸ್ಬೋದಾಗಿತ್ತು. ಆದ್ರೆ ಎಲ್ಲರನ್ನೂ ಸ ಸಮಾನ ಮನಸ್ಕರಿಂದ ಕಾಣುವಂಥ ಮನಸ್ಥಿತಿ ಯಾರು ಅಂತಂದ್ರೆ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳಂದ್ರೆ. ಭಾಳಷ್ಟು ಜನ ದೊಡ್ಡ ದೊಡ್ಡವರಿಗೆ ಭಾಳ ಗೌರವ ಕೊಡ್ತಾರೆ, ಸಣ್ಣವರಿಗೆ ಭಾಳ ಕೆಳಮಟ್ಟದಲ್ಲಿ ಕಾಣ್ತಾರೆ. ಹಾಗಿಲ್ಲ, ಹ್ಯಾಂಗೆ ಸಿದ್ದೇಶ್ವರಪ್ಪಗಳಿದ್ರು ಅದೇ ಒಂದು ಮಾರ್ಗದರ್ಶನದಲ್ಲಿ ಪೂಜ್ಯ ಅಮೃತಾನಂದ ಪೋಳು ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರ ಪ್ರವಚನ ನೀವೆಲ್ಲ ಕೇಳಬೇಕು. ಇದು ಸುಸೂತ್ರವಾಗಿ ಹೋಗಬೇಕು ಅಂತಂದ್ರೆ ಎದಕ್ಕೆ ಬಂದೇವು ನಾವು ಇಲ್ಲಿ? ನಾವು ಎದಕ್ಕೆ ಬಂದೇವಿ ಅಂತಂದ್ರೆ ನಾವು ಸುಮ್ಮ ಉಂಡು ತಿಂದು ಸತ್ತು ಹೋಗಕ್ಕೆ ಬಂದಿಲ್ಲ. ನಾವು ನಾವು ಎದಕ್ಕೆ ಬಂದೇವಿ ಅಂತಂದ್ರೆ ಮುಕ್ತಿಯ ಪಥವನ್ನು ಅರ್ಯಾಕೆ ಬಂದೇವಿ. ನಾವು ದೇವ್ರ ಎಲ್ಲಿಂದ ಬಂದೇವಿ ಅಂತಂದ್ರೆ ದೇವ್ರಿಂದ ಬಂದೇವಲ್ಲ, ಮತ್ತೆ ದೇವ್ರ ಕಡೆ ಹೋಗ್ಬೇಕು. ದೇವ್ರ ಕಡೆ ಹೋಗ್ಬೇಕಂತಂದ್ರೆ ಸ್ವಚ್ಛ ಇರ್ಬೇಕಾಗ್ತದೆ. ಮತ್ತು ಸುಮ್ಮನೆ ದೇವ್ರ ಕಡೆ ಎಲ್ಲರೂ ಹೋಗಕ್ಕೆ ಸಾಧ್ಯದೇನು? ಯಾರು ಹೋಗೋದಿಲ್ಲ. ಯಾರು ಪುಣ್ಯವನ್ನು ಗಳಿಸಿರ್ತಾರ ಅವ್ರು ಮಾತ್ರ ದೇವ್ರ ಕಡೆ ಹೋಗಕ್ಕೆ ಸಾಧ್ಯದ. ಅದಕ್ಕೆ ಒಳ್ಳೆ ರೀತಿಯಿಂದ ನಾವು ಈ ಭೂಮಿ ಮೇಲೆ ಬದುಕೋದದ, ಬದುಕಿ ಒಂದಿಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋದದ. ದೇವ್ರ ದೃಷ್ಟಿಯಲ್ಲಿ ನೀವು ಯಾರೂ ಶ್ರೀಮಂತರು ಅಲ್ಲ, ಯಾರು ಬಡವರು ಅಲ್ಲ. ನೀ ಕೋಟ್ಯಾಧಿಪತಿ ಇದ್ದೆ ಅಂತಂದ್ರೆ ಅವನ ದೃಷ್ಟಿಯೊಳಗೆ ಏನದು, ಅದು ಏನು ಸಂಬಂಧ ಇಲ್ಲ. ಸುಮ್ಮ ನಮ್ಮ ಅರ್ಥದೊಳಗೆ ಕೋಟಿ ಅಷ್ಟೇ. ಆದ್ರೆ ದೇವರ ಇದ್ರೊಳಗೆ ನಿನ್ನಲ್ಲಿ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ನಿಷ್ಠೆ ಇರಬೇಕು, ಅವಧಾನ ಇರಬೇಕು, ಅವ ಅನುಭವ ಇರಬೇಕು. ಅಂದಾಗ ಮಾತ್ರ ದೇವ್ರು ನಿನ್ನ ಪ್ರೀತಿ ಮಾಡ್ತಾನೆ. ನಿನ್ನ ಕಡೆ ಭಾಳಷ್ಟು ಹೊಲ ಇದ್ರೂ ಅವ್ನು ಪ್ರೀತಿ ಮಾಡೋದಿಲ್ಲ, ನೀನು ಭಾಳ ಕೋಟಿಗಟ್ಟಲೆ ಗಳಿಸಿದ್ರು ಅವನು ನಿನ್ನ ಪ್ರೀತಿ ಮಾಡೋದಿಲ್ಲ. ಆಮೇಲೆ ಭಾಳಷ್ಟು ಬಂಗಾರ, ವಜ್ರ, ವೈಡೂರ್ಯ, ವಸ್ತ್ರ, ಆಭರಣ ನಿನ್ನ ಮನೆಯಾಗ ಇಟ್ಟರೂ ಕೂಡ ಅವನು ಪ್ರೀತಿ ಮಾಡೋದಿಲ್ಲ. ನಿನ್ನಲ್ಲಿ ಭಕ್ತಿ ಇತ್ತು ಅಂತಂದ್ರೆ ಅವನು ನಿನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾನೆ. ಇವ ನಮ್ಮ ವದನ ಅಂಥೇಳಿ ದೇವ್ರು ಕರ್ಕೋತಾನೆ. ನೀವು ಅವೆಲ್ಲ ಎಲ್ಲ ಇತ್ತು ಸರಿ ಸಂಪತ್ತ, ಆದ್ಮೇಲೆ ಭಕ್ತಿನೇ ಇರಲಿಲ್ಲ ಅಂತಂದ್ರೆ ಅವ ಏನು ದೇವ್ರನ್ನ ಕರ್ಕೊಂಗಿಲ್ಲ. ಅದಕ್ಕೆ ಭಕ್ತಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಆ ಭಕ್ತಿಯಿಂದ ತಾವೆಲ್ಲ ಬರೋದದ, ಈ ಕಾರ್ಯಕ್ರಮದಾಗ ಕುತ್ಕೊಂಡು ಕೇಳೋದದ, ಕೇಳಿ ಹೋಗೋದದ. ಇದು ಹೋಗ್ಬೇಕಂದ್ರೆ ಸುಸೂತ್ರವಾಗಿ ಹೋಗ್ಬೇಕಂತಂದ್ರೆ ಇದ್ರೊಳಗೆ ಏನಿರಬೇಕು? ಇದ್ರೊಳಗೆ ಭಕ್ತಿ, ಅನುಭವ ಇವೆಲ್ಲ ಇರಬೇಕು. ಪೂಜ್ಯ ಅಮೃತಾನಂದಪ್ಪಗಳು ಕೂಡಲ ಸಂಗನ ಶರಣರು ಮನೆದರಿದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂಥೇಳಿ ಹೆಂಗ ಶರಣರು ಹೇಳ್ತಾರೆ. ಪೂಜ್ಯರು ಮಾತಾಡಕತ್ರ ಅಂತಂದ್ರೆ ಅಲ್ಲಿ ಏನು ಕಾಣಬೇಕು ಅಂತಂದ್ರೆ ಸಿದ್ದೇಶ್ವರ ಅಪ್ಪಗಳನ್ನೇ ಕಾಣ್ತೇವೆ ನಾವು. ಆಮೇಲೆ ಅದ್ರೊಳಗೆ ಮುಕ್ತಿಯ ಪಥವನ್ನೇ ಕಾಣ್ತೀವಿ. ಯಾವುದೂ ಗೊಂದಲಗಳು ಯಾವುದೂ ಇರುವುದಿಲ್ಲ. ದುಃಖ ದುಮ್ಮಾನ, ಈ ಕೆಲವು ಜನ ಮಾತು ಕೇಳ್ತೀವಿ, ಕೇಳಿದ ಕೂಡಲೇ ನಮ್ಗೆ ದುಃಖ ಬರ್ತದೆ, ಬರಂಗಿಲ್ಲ. ಅವ್ರು ಸುಮ್ ಕೂತವ್ರಿಗೆಲ್ಲ ಹೇಳ್ತಾರೆ, ನಿಮ್ಮ ಮತ್ತೆ ನಿನಗೆ ಏನಂದ್ಲ ಗೊತ್ತೇನು ಅಂತ ಇಷ್ಟೇ ಹೇಳ್ಬಿಡ್ತಾರೆ. ಆಕೆ ಏನಂತ ಹೇಳಂಗೇ ಇಲ್ಲ. ಅದು ತಲೆ ಹಾಕೊಂಡು ಇದು ತಲೆ ಕೆಡಿಸ್ಕೊಂಡು ಹೋಗ್ತದೆ ಅದು, ಹೌದಲ್ಲ? ಮತ್ತು ಮನೆಗೆ ಹೋಗೋದು, ಇದು ತಲೆಗೆ ಇಟ್ಕೊಂಬೋದು. ಮುಂದೆ ಚಲೋತ್ನೆ ಆಕಿ ಊಟ ಕೊಡ್ತಿರ್ತಾಳೆ, ಊಟ ಬಂದ್ ಮಾಡ್ತಾಳೆ, ಸಿರಿ ತೊಳೆದು ಬಂದ್ ಮಾಡ್ತಾಳೆ, ಎಲ್ಲ ಬಂದ್ ಮಾಡ್ತಾಳೆ. ಅಂದ್ರೆ ಏನೇ ಹೇಳೋದು ಅಂತಂದ್ರೆ ಅಂಥವ್ರ ಮಾತು ಕೇಳಂಗಿಲ್ಲ. ಅದು ಕೇಳ್ದೇವು ಅಂತಂದ್ರೆ ನಮ್ಗೆ ಏನು ಕಂಡಿರ್ಬೇಕು ಅಂತಂದ್ರೆ ಕೂಡಲ ಸಂಗನ ಶರಣರ ಮನದೆರೆದು ಮಾತನಾಡಿದರೆ ಲಿಂಗವೇ ಸಾಕ್ಷಾತ್ ಪರಮಾತ್ಮನೇ ಕಾಣಬೇಕು. ಅಂಥ ಅಮೃತವಾಗಿರುವಂಥ ನುಡಿಯನ್ನು ಪೂಜ್ಯ ಅಮೃತಾನಂದ ಪೋಳು ನಾಳೆಯಿಂದ ಹೇಳ್ತಾರೆ. ಇವತ್ತು ಈಗಾಗಲೇ ಸಮಯ ಆಗ್ಯದ. ಒಂದು ಕೊನೆಯ ಒಂದು ಕೊನೆಯ ಒಂದು ಮಾತು ಹೇಳಿ ಮುಗಿಸ್ತೀನಿ ನಾನು. ಈಗ ಬಸ್ ಅದ ನೋಡು, ಈಗ ಒಂದು ಐವತ್ತು ಅರವತ್ತು ವರ್ಷದಿಂದ ಬಸ್ ಫಸ್ಟ್ ಹತ್ತದವ್ರಿಗೆ ಅದರ ಅನುಭವ ಬೇರೆ ಇರ್ತದೆ. ನಾವು ಫಸ್ಟ್ ಸಣ್ಣವರಿದ್ದಾಗ ಅಯ್ಯೋ ಬಸ್ ಹೆಂಗೆ ಹೋಗ್ತದೆ ಅಂತೇಳಿ ನಮ್ಗೆ ಅನಿಸ್ತಿತ್ತು. ಇಷ್ಟು ದೊಡ್ಡ ಬಾಡಿ ಅದು ಹೆಂಗೆ ಹೋಗ್ತದೆ ಅಂಥೇಳಿ ಆಶ್ಚರ್ಯವಾಗಿ ನೋಡ್ತಿರ್ತೇವೆ ನಾವು, ಹೌದಲ್ಲ? ಹಂಗೆ ಅವ ಫಸ್ಟ್ನೇ ಸರ್ತಿ ಬಸ್ನಾಗ ಹತ್ತಿದ್ದವ. ಯಾರು ಯಾರೋ ಒಬ್ಬ ಬಸ್ನಾಗ ಹತ್ತಿದ್ದ ಫಸ್ಟ್ನೇ ಸರ್ತಿ. ಅವ ಬಸ್ನಾಗ ಹತ್ತದ, ಅವ ಡ್ರೈವರ್ ಸೀಟ್ ಇರ್ತದಲ್ಲ, ಅದ್ರ ಮುಂದೊಂದು ಸೀಟ್ ಹಿಂಗೆ ಉದ್ದ ಹಾಕಿರ್ತಾರೆ ನೋಡು, ಅಲ್ಲಿ ಹೋಗಿ ಕುಂತವ. ಕುಂತ ಇವ ಡ್ರೈವರ್ ಬಸ್ ಓಡ್ಸಾಕತ್ತಿದ್ದ. ಅವ ಆಶ್ಚರ್ಯವಾಗಿ ಅವನೇ ನೋಡಾಕತ್ತಿದ್ದವ, ಬ್ಯಾರೆ ಎಲ್ಲಿ ನೋಡಾಕತ್ತಿರಲಿಲ್ಲ, ಬಸ್ ಡ್ರೈವರ್ನ ನೋಡಾಕತ್ತಿದ್ದ. ಇವ ಏನು ಹಿಂಗೆ ಮಾಡ, ಏನು ಎಷ್ಟು ಚಂದ ಓಡ್ಸಾಕತ್ತಾನಂತೆ. ಅವ ಹಗಲೆಲ್ಲ ಹಿಂಗೆ ಹಿಂಗೆ ಅದು ಇದು ಮಾಡವನು. ಏನದು ಗೇರ್ ಇರ್ತದಲ್ಲ ಪಕ್ಕಕ್ಕೆ, ಆ ಗೇರ್ ಹಾಕೋದು, ಮತ್ತು ಗೇರ್ ಹಾಕಿದ್ರೆ ಮುಂದೆ ಹೋಗ್ತದೆ ಗಾಡಿ. ಆಮೇಲೆ ಒಂದು ಸ್ಟಾಪ್ ಬತ್ತು. ಸ್ಟಾಪ್ ಬಂದ್ಮೇಲೆ ಅವ ಡ್ರೈವರ್ ಮತ್ತು ಕಂಡಕ್ಟರ್ ಹೇಳ್ದ, ನೋಡಿ ಇಲ್ಲಿ ಒಂದು ಇಪ್ಪತ್ತು ನಿಮಿಷ ನಿಂದಿರ್ತದೆ, ಯಾರ್ಯಾರು ಊಟ ಮಾಡ್ಕೋತೀರಿ ನಾಷ್ಟ ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ ಅಂತೇಳಿ ಅವರೆಲ್ಲ ಕೆಳಗೆ ಹೋದ್ರು. ಇವ ಹಾಗೆ ಕೂತಿದ್ದ. ಕುಂತ ಕುಂತ ಏನು ಮಾಡ್ದ, ಅದೇನು ಇದು ಇತ್ತು ನೋಡೋದು ಗೇರ್ ಬಾಕ್ಸ್, ಅದನ್ನು ಹಿಡಿದು ಕಿತ್ತಿ ಪ್ರಯತ್ನ ಮಾಡಿ ತೆಗೆದು ಅದನ್ನ ಮೈತಲ್ಲ ತನ್ನ ಪಕ್ಕಕ್ಕೆ ಇಟ್ಕೊಂಡಿದ್ದವ. ಅವ ಡ್ರೈವರ್ ಬಂದ ಬಂದು ಕೂಡಲೇ ನೋಡ್ದ, ಈ ಚಾಲು ಮಾಡ್ದ, ಚಾ ಗೇರ್ ಹಾಕಕ್ಕೆ ನೋಡ್ತಾನೆ, ಗೇರೇ ಇಲ್ಲ ಅದನ್ನು. ಅವಾಗ ಅವ ಅಂದ, ಯಾರವ ಗೇರ್ ತೆಗ್ದವ, ಯಾರು ತೊಡಗೇನ, ಯಾವ ಕಳ್ತನ ಮಾಡ್ಯಾನ ಅಂತೇಳಿ ಸಿಟ್ಟಿಗೆ ಅದ್ದ. ಅವಾಗ ಅವ ಅಂದ, ಯಾಕ್ರಿ ಅಟ್ಟಕ್ಕೆ ಸಿಟ್ಟಿಗೆ ಹೇಳಾಗತ್ರಿ, ನೀವು ಅಲ್ಲಿಂದ ನಾನು ಹುಡ್ಕೊಂಡ್ ಬರಾಕತ್ತೀನಿ, ನೀವು ಅದನ್ನ ಕಿತ್ತಬೇಕಂತೇಳಿ ಪ್ರಯತ್ನ ಮಾಡೇ ಮಾಡಿದ್ರಿ ಮಾಡೇ ಮಾಡಿದ್ರಿ, ನಿಮ್ಮ ಕೈಲಿ ಆಗಿಲ್ಲ, ಅದಕ್ಕೆ ನಾರಿಕೆ ಏನು ನಿಮ್ಗೆ ಆಗ್ಲಿಲ್ಲ ನಾರೇ ಮಾಡಬೇಕು ಅಂತೇಳಿ ಕಷ್ಟಪಟ್ಟು ಕಿತ್ತಿನ ತೋಡ್ರಿಲ್ಲದ ಅಂತೇಳಿ ಕೊಟ್ಟ ಅವ್ನ ಕೈದಾಗ. ಅಂದ್ರೆ ಏನು ಹೇಳೋದು ಅಂತಂದ್ರೆ, ಅಧ್ಯಾತ್ಮ ಅನ್ನುವಂಥ ಗೇರ್ ಇಲ್ಲ ಅಂತಂದ್ರೆ ನೀವು ಯಾವ ಏನು ಎಲ್ಲಿ ಹೋಗಿ ಮುಟ್ಟಬೇಕು ಅಲ್ಲಿ ಮುಟ್ಟುವುದೇ ಇಲ್ಲ. ಅದಕ್ಕೆ ಅದು ಒಂದು ಗೇರ. ಹಂಗ ಪೂಜ್ಯ ಅಮೃತಾನಂದ ಪೂರ್ಣ ಐತಿಲ್ಲ, ಅಧ್ಯಾತ್ಮ ಅನ್ನುವಂಥ ಒಂದು ಗೇರ್ ಆಗಿ ನಿಮ್ಗೆಲ್ಲ ಎಲ್ಲಿಗೆ ಶಿವನಡಿಗೆ ಕರ್ಕೊಂಡು ಹೋಗ್ಬೇಕು, ಪರಮಾತ್ಮನಿಗೆ ಕರ್ಕೊಂಡು ಹೋಗ್ಬೇಕು. ಇವ್ರೇನು ತೊಳಲಿ ಬಳಲಾಗತ್ತಾರ ಸಂಸಾರದಾಗ ಬಿದ್ದು ಸಾಕು ಸಾಕಂತಾರ, ಮತ್ತೆ ಮನೆ ಬಿಟ್ಟು ಬರ್ತಾರ, ಮತ್ತು ಅಲ್ಲೇ ಇರೋದು. ಅದಕ್ಕೆ ಹಂಗ ಆಗಬಾರ್ದು. ನಿಮಗೇನೈತಲ್ಲ, ಏನು ಸಿದ್ದೇಶ್ವರಪ್ಪಗಳು ನಿಮಗೆಲ್ಲ ಉಣಿಸಿದ್ರಲ್ಲ, ಅದೇ ತತ್ವಾನುಭವವನ್ನು ಉಣಿಸಿ ನಿಮಗೆ ಪರಮಾನಂದವನ್ನು ಕೊಡ್ಬೇಕಂತ ಹೇಳಿ ಪೂಜ್ಯ ಅಮೃತಾನಂದಪ್ಪಗಳು ಬಂದಾರ. ಅದಕ್ಕೆ ಬೆಳಿಗ್ಗೆ ನೀವು ಫಸ್ಟ್ ನೀವು ಇರಬೇಕು, ನಾವಲ್ಲ. ಯಾರು ಇರಬೇಕು? ಈಗ ಸಾಲಿಗೆ ಬರ್ತಾರೆ, ಸರಿ, ಸಾಲಿಗೆ ಬಂದ ಕೂಡಲೇ ಫಸ್ಟ್ ಮಾಸ್ತರ್ ಇರ್ತಾರೆ, ಮಕ್ಕಳು ಇರ್ತಾರೆ ಕ್ಲಾಸ್ ರೂಮ್ನಾಗ ಮಕ್ಕಳು ಇರ್ತಾರಲ್ಲ. ಏನೀಗ ಮತ್ತೆ ಚೇಂಜ್ ಆಗ್ಯದ? ಫಸ್ಟ್ ಮಕ್ಕಳು ಇರ್ತಾರೆ. ಹಂಗೆ ಅಪ್ಪಗಳು ಏನೈತಿಲ್ಲ, ಫಸ್ಟ್ ಬರೋಕ್ಕಿಂತ ಮುಂಚೆ ನೀವೆಲ್ಲ ಚಂದ ಕುಂದ್ರೋದು. ಇವ್ರಿಗೆ ಸ್ವಲ್ಪ ಗಂಡ್ಮಕ್ಳು ಚಂದ ಕೂತಾರೆ, ನೀವು ಹೆಂಗೆ ಕೂತ್ರಿ? ಹತ್ತಿ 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 ಕುಂದಿರ್ತೀರಿ. ಹೆಣ್ಮಕ್ಳು ಅಂದ್ರೆ ಹಂಗೆ ಅವು, ಅವ್ರು ಹತ್ತಿ ಹತ್ತಿ ಕುಂದಿರ್ತಾರೆ. ನಾಳೆಯಿಂದ ಹಿಂಗಲ್ಲ, ಸ್ವಲ್ಪ ಜಾಗ ಬಿಡ್ಬೇಕು. ಒಬ್ಬ ಹೋಗುವಟ್ಟು ಸ್ವಲ್ಪ ಜಾಗ ಏನು ಲೈನ್ ಕಾಣಬೇಕು. ಹಂಗೆ ನೀವೆಲ್ಲ ಚಂದಾಗಿ ನೀವು ನಾಳೆ ನಿಮ್ದ್ರೊಳಗೆ ಒಂದು ಇಬ್ರು ಮೂರು ಜನ ಚಲೋ ಹೊತ್ನಾಗ ಒಂದು ಬಿಳಿ ಸೀರೆನೋ ಒಂದು ಚಲೋ ಸೀರೆ ಉಟ್ಕೊಂಡು ಇಬ್ರು ಜನ ನೀವು ಐತ್ರ ಕಾರ್ಯಕರ್ತರಾಗಿ ನಿಂದಿರ್ಬೇಕು. ಮತ್ತು ಈ ಕಡೆ ಅಂತರ ಅವ್ರಂತರ ಅದಾರ ಯಾರು ಅವ್ರು ಚ ಎಷ್ಟು ಚಂದ ಬಸವಣ್ಣವ್ರನ್ನ ಟಿ ಶರ್ಟ್ ಹಾಕೊಂಡ್ರ ನಮ್ಮ ಸರ್ ಅವರೆಲ್ಲ ಅವ್ರೊಂದು ಒಳ್ಳೆ ಸಂಘಟನೆ, ಅವ್ರ ಕಡೆ ಭಾಳ ಉತ್ಸಾಹ ಅದ. ಅದಕ್ಕೆ ಇಲ್ಲಿ ಬಡವ ಸೌಕಾರ ಸಿರಿವಂತ ಯಾವುದೂ ಇಲ್ಲ. ಸತ್ತ ಮೇಲೆ ಯಾರ ಮ್ಯಾಲೆ ಕಳಿಸ್ತಾರನು, ಏ ನೀ ಭಾಳ ಗಳಿಸಿದ್ದಪ್ಪ, ನೀ ಕೆಳಗೆ ಹೋಗ್ಬೇಡ ಮ್ಯಾಲಂತ ಯಾರು ತೂರ್ತಾರ? ತೋರುದಿಲ್ಲ. ಎಟ್ಟ ಸಿರಿವಂತರಿದ್ರು ಅವ್ನು ಮತ್ತೆ ಕೆಳಗೆ ಬರಬೇಕು, ಮತ್ತೆ ನೆಲದಾಗ ಹೋಗಿಬೇಕು. ಹಂಗೆ ಈ ಭೂಮಿ ಒಳಗೆ ಯಾರಿಗೂ ಭೇದ ಅನ್ನುವಂಥದ್ದಿಲ್ಲ. ಅದಕ್ಕೆ ಎಲ್ಲರೂ ಬರೋದು, ಚಂದಾಗಿ ಕುತ್ಕೊಂಬೋದು. ಮತ್ತೆ ಯಾರು ಕುಂತ್ಕೋತಾರ ಅವರೇ ಮ್ಯಾಲೆ ಹೋಗ್ತಾರೆ, ಹೌದಲ್ಲ? ಈಗ ನೀರು ಕುಡಿಬೇಕು, ಹೊಳಿ ಹರಿಯಾಗತ್ತದ, ನೀರು ಕುಡಿಬೇಕು. ನೀರು ಕುಡಿಬೇಕಂದ್ರೆ ಏನು ಮಾಡ್ತೀರಿ? ನೀರು ಕುಡಿಯೋಕೆ ಆಗುವುದಿಲ್ಲ. ಯಾವಾಗ ಕೆಳಗೆ ಬಾಗ್ತೀರಿ, ನಿಮ್ಮ ತಲೆ ಕೆಳಗೆ ಬಾಗ್ತದ, ಕೆಳಗೆ ಬಾಗದ ಮ್ಯಾಲೆ ನೀರು ಕುಡಿಬೋದು ನಾವು, ಹೌದಾ? ಏ ನಾನು ನೀರು ಹಿಂಗೆ ಕುಡಿತೇನೆ ಅಂತ ಹಿಂಗೆ ಕುಡಿಯಕ್ಕೆ ಬರ್ತದೆ? ಕುಡಿಯಕ್ಕೆ ಬರೋದಿಲ್ಲ. ಅದಕ್ಕೆ ನೀರು ಕುಡಿಬೇಕಂತಂದ್ರೆ ತೊರಿ ಏನೈತಲ್ಲ ತಲೆ ಬಾಗಿ ನಾವು ನೀರು ಕುಡಿಬೇಕಾಗ್ತದೆ. ಹಾಲು ಕರಿಬೇಕಂತಂದ್ರೆ ಆಕಳ ಕೆಳಗೆ ಕುಂದ್ರಬೇಕಾಗ್ತದೆ. ಹಂಗೆ ಪೂಜ್ಯ ಅಮೃತಾನಂದ ಪುಳ ಅನುಭವ ಕೇಳಬೇಕಂತಂದ್ರೆ ಶಿಸ್ತಾಗಿ ವಿಭೂತಿ ಹಚ್ಕೊಂಡು ಹೆಂಗೆ ಕೂತಿರೋ ಹಿಂಗೆ ಕುಂದಿರ್ಬೇಕಾಗ್ತದೆ. ಅದು ಶ್ರೀವಂತಿಕೆ ಬಡವಂತಿಕೆ ಅದು ಆಮೇಲೆ. ಅದು ಯಾರು ಶ್ರೀವಂತರಲ್ಲ, ಯಾರೂ ಬಡವರಲ್ಲ ಈ ಭೂಮಿ ಮೇಲೆ. ಯಾರು ಶ್ರೀವಂತ ಅಂತಂದ್ರೆ ಯಾರಲ್ಲಿ ನಿಜವಾದ ಭಕ್ತಿ ಇರ್ತದೆ ಅವನೇ ಶ್ರೀವಂತ. ಮತ್ತು ಯಾರು ಬಡವ ಅಂತಂದ್ರೆ ಯಾರಲ್ಲಿ ಭಕ್ತಿ ಇರುವುದಿಲ್ಲ, ಯಾರಲ್ಲಿ ಒಳ್ಳೆತನ ಇರುವುದಿಲ್ಲ ಅವ ಬಡವ. ಇಷ್ಟೇ ಈ ಪ್ರಪಂಚದಲ್ಲಿ. ಅದಕ್ಕೆ ನಾಳೆಯಿಂದ ಅಪ್ಪಗಳು ಮಾತಾಡ್ತಾರೆ. ಇವತ್ತು ಸ್ವಲ್ಪ ಪ್ರಾರಂಭ ದಿವಸ ಇರುವ ಕಾರಣದಿಂದ ಸ್ವಲ್ಪ ಲೇಟ್ ಆಗ್ಯದ. ನಾಳೆಯಿಂದ ಬರೋಬ್ಬರಿ ಆರು ಗಂಟೆಗೆ ನಮನಾಂಜಲಿ ಪ್ರಾರಂಭ ಆಗ್ತದೆ. ಅಂತಿಮ ಸತ್ಯ ನಮಃ ಶಿವಾಯ. ಅದು ಒಂದು ಬೇಕಾದ್ರೆ ಅವರಿಗೆ ಒಂದು ಜೆರಾಕ್ಸ್ ಮಾಡಿ ನಾಳೆ ಕೊಡ್ರಿ ಸರ್. ಎಲ್ಲರೂ ಅದರೊಳಗೆ ಭಾಗಿಯಾಗೋದು. ಆರು ಗಂಟೆಗೆ ನೀವೆಲ್ಲರೂ ಇರಬೇಕು. ಮತ್ತು ಇದೊಂಥರ ಹಬ್ಬದ ವಾತಾವರಣ ಇದು.
ಇದೇನೈತಲ್ಲ, ಇಷ್ಟು ಏನು ನಿನ್ನೆ ಮೊನ್ನೆ ಮಾಡಿದ್ರಲ್ಲ ಅದು ಹಬ್ಬ ಅಲ್ಲ, ಇದು ಹಬ್ಬ. ಯಾವುದು ಏನು ಅಧ್ಯಾತ್ಮ ಕೇಳ್ತೇವಲ್ಲ ಅದೇನು ಅದಕ್ಕೆ ಅದ್ರೊಳಗೆ ಗೊತ್ತಾಗುವುದಿಲ್ಲ, ಏನಿಲ್ಲ. ಸುಮ್ಮ ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ಹೋಗೋದು ಇರ್ತದೆ, ಅದು ಒಂದು ಹಬ್ಬ. ಆದ್ರೆ ಇದು ನಿಜವಾದ ಅಧ್ಯಾತ್ಮ ಜ್ಞಾನದ ಹಬ್ಬ ನಿಮ್ಮ ಊರೊಳಗೆ ಈಗ ಪ್ರಾರಂಭ ಆಗ್ಯದ. ಅದು ಒಂದು ಹತ್ತು ಹನ್ನೊಂದು ದಿವಸಗಳ ಕಾಲ ಈ ಹಬ್ಬ ನೆರವೇರ್ತದೆ. ಅದಕ್ಕೆ ಈ ಹಬ್ಬದಲ್ಲಿ ನೀವೆಲ್ಲ ಮಿಂದು ನಿಮ್ಮ ಜೀವನವನ್ನು ಪಾವನ ಮಾಡಿಕೊಡ್ರಿ ಅಂತೇಳಿ ನಾನು ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ತಮಗೆಲ್ಲ ಪ್ರಣಾಮ.